ನಮಸ್ಕಾರ ವೀಕ್ಷಕರೇ, National T V present Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಸ್ವಾತಿ ಸಾಲ್ಯನ್. ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರುತ್ತೆ ಏನೆಲ್ಲ ಆಗ್ತಿದೆ ಅಂತ, ಪ್ರತಿದಿನ ಜಗಳನೆ. ಹಾಗಾದ್ರೆ ನಿನ್ನೆ ಏನು ಅಲ್ಲ, ನಿನ್ನೆ ಏನೆಲ್ಲ ಆಯ್ತು ಅಂತ ನೋಡ್ಕೊಂಡು ಬರೋದ್ರೆ ನಿನ್ನೆ ಕೂಡ ಸಾಕಷ್ಟು ಜಗಳಗಳಾಗಿದೆ, ವಾದಗಳಾಗಿದೆ. ಈ ನಾಮಿನೇಷನ್ ಬಿಸಿ ಏನಾಗ್ತಿದೆ ಅಂದ್ರೆ ಮನೆಯಲ್ಲಿ ನಾಮಿನೇಷನ್ ಅಂತ ಬಂದಾಗ್ಲೇ ಎಲ್ಲಾ ಜಗಳಗಳು ಸ್ಟಾರ್ಟ್ ಆಗೋದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ನಾಮಿನೇಷನ್ಗಿಂತ ಮುಂಚೆ ಒಂದು ಶಾಂತಿ ನಿವಾಸ ತರ ಇರುತ್ತೆ ಬಿಗ್ ಬಾಸ್ ಅಂದ್ರೆ ಸುದೀಪ್ ಅವ್ರು ಹೇಳಿದ ರೀತಿನೇ ಶಾಂತಿ ನಿವಾಸ ಆಗಿದ್ದ ಮನೆ ನಾಮಿನೇಷನ್ ಅಂತ ಬಂದಾಗ ಒಂದು ಕುರುಕ್ಷೇತ್ರ ಯುದ್ಧ ತರನೇ ಆಗೋಗುತ್ತೆ. ಇದೆಲ್ಲರೂ ಎಲ್ಲರೂ ಗಮನಿಸಿರ್ತೀರ ಮನೆಯಲ್ಲಿ ಏನಾಗ್ತಿದೆ ಅನ್ನೋದು. ಆದ್ರೆ ಒಂದ್ ಸ್ವಲ್ಪ ಏನಾಗ್ತಿದೆ ಅಂದ್ರೆ ಕೆಲವೊಂದಿಷ್ಟು ಮಾತುಗಳು ತುಂಬಾ ಪರ್ಸನಲಿ ಕೆಲವೊಬ್ಬರನ್ನ ಟಾರ್ಗೆಟ್ ಮಾಡುವಂತದ್ದಾಗಿರುತ್ತೆ. ಅದು ಅವ್ರ ಜೊತೆ ಚೆನ್ನಾಗಿದ್ದು ಬೆನ್ನಿಂದ ಮಾತಾಡೋದು ಬೇರೆ, ಆದ್ರೆ ಇಲ್ಲಿ ನಾಮಿನೇಷನ್ ಅಂತ ಬಂದಾಗ ಸಡನ್ ಆಗಿ ಅವ್ರ ಹೆಸರು ತಗೊಳ್ಳೋದು ಬೇರೆ. ಈಗ ಎಷ್ಟೋ ಜನಕ್ಕೆ ನೀವು ಮೊನ್ನೆ ರಕ್ಷಿತ ಮಾಡಿದ್ದು ತುಂಬಾ ಶಾಕಿಂಗ್ ಅಂತ ಅನಿಸ್ತಾ. ಯಾಕಂದ್ರೆ ಕಾವ್ಯ ಮತ್ತೆ ಗಿಲ್ಲಿ ನಡುವೆ ಇವ್ರು ಸಾಕಷ್ಟು ತುಂಬಾ ಚೆನ್ನಾಗಿರ್ತಾರೆ, ತುಂಬಾ ಚೆನ್ನಾಗಿ ಮಾತುಗಳನ್ನ ಶೇರ್ ಮಾಡ್ಕೊಂಡಿರೋದಾಗಿರ್ಬೋದು. ಈ ಕಾವ್ಯ ಮತ್ತೆ ಗಿಲ್ಲಿ ಅವರಿದ್ದಾರಲ್ಲ, ರಕ್ಷಿತಾ ಅವ್ರ ಪರವಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಅವರು ಅವರನ್ನೇ ಅವರನ್ನೇ ಮತ್ತೆ ನಾಮಿನೇಟ್ ಮಾಡಿದ್ದು ತುಂಬಾ ಶಾಕಿಂಗ್ ಅಂತ ಅನಿಸ್ತು. ಮತ್ತೆ ಅವರ ಬಿಹೇವಿಯರ್ ಅಂದ್ರೆ ರಕ್ಷಿತಾ ಅವರು ಮೊನ್ನೆ ಏನ್ ಬಿಹೇವಿಯರ್ ಮಾಡ್ಕೊಂಡು ಬಂದ್ರು ಅದು ಯಾರಿಗೂ ಇಷ್ಟ ಆಗ್ಲಿಲ್ಲ ಅನ್ಸ್ತ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಸಾಕಷ್ಟು ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇದೆ ಅವ್ರ ಬಗ್ಗೆ, ತುಂಬಾ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಷಯವಾಗಿ ನೋಡೋದಾದ್ರೆ ನಿನ್ನೆ ಕೂಡ ನಾಮಿನೇಷನ್ ಅಲ್ಲಿ ಏನ್ ಮೊನ್ನೆ ನಾಮಿನೇಷನ್ ಅರ್ಧಕ್ಕೆ ನಿಂತಿತ್ತು, ನಿನ್ನೆ ಅದನ್ನ ಕಂಟಿನ್ಯೂ ಎಪಿಸೋಡ್ ತೋರಿಸಿದ್ದಾರೆ. ಅಲ್ಲಿ ರಾಶಿಕಾ ಅವರಿಗೆ ನಾಮಿನೇಟ್ ಮಾಡೋಕಿರುತ್ತೆ. ಆ ರಾಶಿಕಾ ಅವರು ಗಿಲ್ಲಿ ಮತ್ತೆ ಗಿಲ್ಲಿಯನ್ನಲ್ಲ ಕಾವ್ಯವನ್ನ ಚೂಸ್ ಮಾಡ್ತಾರೆ. ಕಾವ್ಯನಿಗೆ ಕೆಲವೊಂದು ಮಾತುಗಳು ಹೇಳ್ತಾರೆ, ನೀನ್ ಗಿಲ್ಲಿ ಬಗ್ಗೆ ಮಾತ್ರ ಸ್ಟ್ಯಾಂಡ್ ತಗೊಳ್ಳೋದು, ಆ ತರ ಮಾತುಗಳನ್ನ ಹೇಳ್ತಾರೆ. ಅದು ಅಲ್ಲಿ ಕಾವ್ಯ ಅವ್ರು ಒಪ್ಕೊಳ್ಳಲ್ಲ. ಯಾಕಂದ್ರೆ ನಾನು ತುಂಬಾ ಸಾಕಷ್ಟು ಜನಕ್ಕೆ ಸ್ಟ್ಯಾಂಡ್ ತಗೊಂಡಿದ್ದೀನಿ, ಗಿಲ್ಲಿಗೆ ಮಾತ್ರ ಅಲ್ಲ, ನಾನು ಗಿಲ್ಲಿ ಜೊತೆ ಮಾತ್ರ ಕಾಣಿಸ್ಕೊಳ್ತಿಲ್ಲ, ಹಾಗಾದ್ರೆ ನೀನು ಸೂರಜ್ ಜೊತೆ ಕೂತ್ಕೊಳ್ತೀಯ ಅಂದ್ರೆ ನೀನ್ ಸೂರಜ್ ಜೊತೆ ಮಾತ್ರ ಮಾತಾಡೋದು, ಸೂರಜ್ಗೆ ಸ್ಟ್ಯಾಂಡ್ ಸ್ಟ್ಯಾಂಡ್ ತಗೊಳ್ಳೋದು ಅಂತ ಅರ್ಥನ, ನಾನು ಬೇರೆಯವ್ರ ಜೊತೆನೂ ಮಾತಾಡಿದೀನಿ ಅಂತ ಹೇಳ್ತಾರೆ. ಆದ್ರೆ ನಿಜ ನೋಡ್ಬೇಕಾದ್ರೆ ಕಾವ್ಯ ಅವರು ಎಲ್ರಿಗೂ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅಂದ್ರೆ ರಕ್ಷಿತಾ ಅವ್ರ ವಿಷಯದಲ್ಲಾಗಿರ್ಬೋದು, ಬೇರೆ ಯಾರದೇ ವಿಷಯದಲ್ಲಾಗಿರ್ಬೋದು. ಧ್ರುವಂತ್ ಮೊನ್ನೆ ಮಾತಾಡಿದಾಗ ರಾಶಿಕಾ ಅವ್ರ ಬಗ್ಗೆನೇ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅದು ರಾಶಿಕಾ ಅವ್ರು ಯಾಕೆ ಹೇಳಿಲ್ಲ? ಎಲ್ಲ ಒಂದ್ ಕಡೆ ಇವರು ಗಿಲ್ಲಿ ಮತ್ತೆ ಕಾವ್ಯನ ಏನ್ ಮಾಡ್ತಿದ್ದಾರೆ, ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಕ್ ಪ್ರಯತ್ನ ಪಡ್ತಿದ್ದಾರೆ ಅಂತ ಎದ್ದು ಕಾಣಿಸ್ತಾ ಇದೆ ಅಲ್ಲಿ. ಇನ್ನು ಈ ವಿಷಯವಾಗಿ ನೋಡೋದಾದ್ರೆ ಕಾವ್ಯ ಅವರು ಮೊನ್ನೆ ಅಷ್ಟೇ ರಾಶಿಕಾ ಅವ್ರ ಪರವಾಗೂ ಎದ್ ಮಾತಾಡಿದ್ದಾರೆ. ಅಂದ್ರೆ ಧ್ರುವಂತ್ ಬಗ್ಗೆ ಅದೇನೋ ಅವರ ವಸ್ತುಗಳನ್ನ ರಾಶಿಕಾ ಅವ್ರು ಇಟ್ಕೊಂಡಿದ್ರಂತೆ, ಆಮೇಲೆ ರಾಶಿಕಾ ಬಗ್ಗೆ ಧ್ರುವಂತ್ ಏನ್ ಹೇಳಿದ್ರು ಆ ವಿಷಯವಾಗಿ ರಾಶಿಕಾ ಅವ್ರ ಬಗ್ಗೆ ಕಾವ್ಯ ಅವರು ಸ್ಟ್ಯಾಂಡ್ ತಗೊಂಡಿದ್ದಾರೆ. ಅದ್ರಲ್ಲಿ ರಾಶಿಕಾ ಅವ್ರು ಹೇಳೋ ಪ್ರಕಾರ ಕಾವ್ಯ ಗಿಲ್ಲಿಗೆ ಮಾತ್ರ ಸ್ಟ್ಯಾಂಡ್ ತಗೊಳ್ಳೋದಂತೆ, ಬೇರೆ ಯಾರಿಗೂ ಇಲ್ಲಿ ಸ್ಟ್ಯಾಂಡ್ ತಗೊಳ್ಳಲ್ಲ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ. ಯಾಕಂದ್ರೆ ಕಾವ್ಯ ಅವರು ತುಂಬಾ ವಿಷಯವಾಗಿ ಸ್ಟ್ಯಾಂಡ್ ತಗೊಳ್ತಾರೆ. ಕೆಲವೊಬ್ರು ಮಾತಾಡಿದ್ರೆ ಸರಿ ಇದ್ದು ಅದನ್ನ ಮಾತಾಡೋದು ಬೇರೆ. ಈಗ ಗಿಲ್ಲಿ ಅಂತಾನು ಬಂದಾಗ ಅಷ್ಟೇ, ಗಿಲ್ಲಿ ತಪ್ಪು ಮಾಡಿದ್ರೆ ಅದನ್ನ ತಪ್ಪಂತಾನೆ ಹೇಳೋದು ಕೂಡ ಕಾವ್ಯನೇ, ಅದನ್ನ ಸರಿ ಅಂತ ಅಪ್ರೋಚ್ ಮಾಡೋದು ಕೂಡ ಕಾವ್ಯನೇ. ಎಷ್ಟೋ ಸರಿ ನಾವು ನೋಡಿರ್ತೀವಿ, ಅದಕ್ಕಾಗಿ ನಮ್ಗೆ ಕಾವ್ಯ ಇಷ್ಟ ಆಗ್ತಾರೆ ಅಂತ ಎಷ್ಟೋ ಜನಗಳು ಹೇಳ್ತಾರೆ. ಹೌದು, ಯಾಕಂದ್ರೆ ಕಾವ್ಯ ಅವರು ಎಲ್ಲಿ ಸರಿ ಇದೆಯೋ ಅಲ್ಲಿ ಸರಿ ಅಂತಾನೆ ಹೇಳ್ತಾರೆ, ಎಲ್ಲಿ ತಪ್ಪಿದೆಯೋ ಅದನ್ನ ತಪ್ಪು ಅಂತಾನೆ ಹೇಳ್ತಾರೆ. ಮೊನ್ನೆ ಅಶ್ವಿನಿ ಅವ್ರು ಮಾಡಿದ್ದು ಅಷ್ಟೇ, ಅಶ್ವಿನಿ ಅವರಿಗೆ ಗೇಮ್ ಅಲ್ಲಿ ಒಂದು ಏನೋ ಒಂದು ಅವಘಡ ಆಯ್ತು, ಅಂದ್ರೆ ಕೆಲವೊಂದು ಕನ್ಫ್ಯೂಷನ್ ಆಯ್ತು. ಅಲ್ಲಿ ಅವರು ಕಾವ್ಯ ಅವರು ಅವರಿಗೆ ಹೇಳ್ಕೊಡೋದು ಏನೋ ನೆಸೆಸಿಟಿ ಇರ್ಲಿಲ್ಲ. ಯಾಕಂದ್ರೆ ಕಾವ್ಯ ಅವರು ಅಲ್ಲಿ ಉಸ್ತುವಾರಿ ಆಗಿದ್ರು, ಅಥವಾ ಅವರ ಹಿಂದೆ ಅಶ್ವಿನಿ ಮತ್ತೆ ಕಾವ್ಯಗೆ ಸಾಕಷ್ಟು ಬಾರಿ ಜಗಳಗಳಾಗಿದೆ, ಏಕವಚನಗಳು ಮಾತಾಡೋದಾಗಿರ್ಬೋದು, ಈ ತರ ಸಾಕಷ್ಟು ಜಗಳಗಳು ನಡೆದಿದೆ.
ಅಲ್ಲಿ ಕಾವ್ಯ ಅವರು ಅವರ ಒಂದು ಲಾಸ್ಟ್ ಅಂದ್ರೆ ಜಗಳ ಏನಾಗಿದೆ ಅದನ್ನ ಒಂದು ತಗೊಳ್ದೆ ಅಲ್ಲಿ ಅವರೊಬ್ರು ಸ್ಪರ್ಧಿಯಾಗಿ ಒಂದು ಇನ್ನೊಂದು ಸ್ಪರ್ಧಿಗೆ ಯಾವ ರೀತಿ ಗೈಡೆನ್ಸ್ ಕೊಡ್ಬೇಕು ಆ ತರ ಕೊಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಆ ಥರ ನೋಡಿದಾಗ ಕಾವ್ಯ ಅವರು ಎಲ್ಲರಿಗಿಂತ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಈಗ ರ್ಯಾಂಕಿಂಗ್ ವಿಷಯ ಅಂತ ಬಂದಾಗ್ಲೂ ಅಷ್ಟೇ, ಕಾವ್ಯ ಅವರಿಗೆ ಫಸ್ಟ್ ರ್ಯಾಂಕ್ ಯಾಕೆ ಕೊಟ್ರೆ ಅನ್ನೋದೊಂದು ಕೆಲವಷ್ಟು ಜಗಳಗಳಾಯ್ತು. ಆದ್ರೆ ಕೆಲವೊಂದು ವಿಷಯದಲ್ಲಿ ನೋಡಿದಾಗ ಓಕೆ, ಕಾವ್ಯ ಅವರು ಟಾಸ್ಕ್ ಅಲ್ಲಿ ಇಲ್ಲ ಅಥವಾ ತುಂಬಾ ಫಿಸಿಕಲಿ ತುಂಬಾ ಟಫ್ ಇಲ್ಲ ಅನ್ನೋದು ಹೌದು. ಆದ್ರೆ ಒಂದು ಚಟುವಟಿಕೆ, ಮನೆ ಚಟುವಟಿಕೆ, ಜನರ ಜೊತೆ ಅಂದ್ರೆ ಮನೆಯವ್ರ ಜೊತೆ ಮಾತಾಡೋ ರೀತಿ ಕಾವ್ಯ ಅವ್ರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಇನ್ನು ಗಿಲ್ಲಿ ಅಂತ ಬಂದಾಗ್ಲೂ ಅಷ್ಟೇ, ಗಿಲ್ಲಿಗೆ ಸಪೋರ್ಟ್ ಮಾಡಿದಾಗ ಸಪೋರ್ಟ್ ಮಾಡ್ತಾರೆ ಅಥವಾ ಗಿಲ್ಲಿಯನ್ನ ಬೈಬೇಕಾದ್ರೆ ಬೈತಾರೆ. ಈ ತರ ಒಂದು ಫ್ರೆಂಡ್ಶಿಪ್ ನೋಡೋಕೆ ಮನೆಯವ್ರಿಗೆ ಚಂದ. ಆದ್ರೆ ಇದು ಯಾರಿಗೂ ಎಲ್ರಿಗೂ ಕಣ್ ಕುಕ್ಕುತ್ತೆ ಅಂತಾನೆ ಹೇಳ್ಬೋದು ಗಿಲ್ಲಿ ಮತ್ತೆ ಕಾವ್ಯ ಅವರ ಫ್ರೆಂಡ್ಶಿಪ್. ಹಾಗಾಗಿ ಪ್ರತಿಯೊಂದು ರೀಸನ್, ಈಗ ನಾಮಿನೇಷನ್ ಇಂದ ಫಸ್ಟ್ ಇಂದ ಬಂದದ್ದು ಕಾವ್ಯ ಅವ್ರಿಗೆ ಈ ರೀಸನ್ನೇ ಬಂದಿರೋದು. ಅಂದ್ರೆ ಗಿಲ್ಲಿ ಜೊತೆನೆ ಜಾ ಸಾಕಷ್ಟು ಮಾತಾಡ್ತಾಳೆ, ಗಿಲ್ಲಿ ಜೊತೆನೆ ಇರ್ತಾಳೆ, ಈ ತರ ವಿಷಯಗಳು ಸಾಕಷ್ಟು ಬಂದಿದೆ. ಆದ್ರೆ ಇಲ್ಲಿ ನೋಡಬೇಕು ನೋಡ್ಬೇಕಾದ್ರೆ ಕಾವ್ಯ ಅವರು ಅದನ್ನ ಸ್ಪೋರ್ಟಿವ್ ಆಗಿ ತಗೋತಾರೆ. ಯಾಕಂದ್ರೆ ಗೊತ್ತಿದೆ ಅವ್ರಿಗೆ ಈ ರೀಸನ್ನೇ ಕೊಟ್ಟು ಮಾಡ್ತಾರೆ ಅನ್ನೋದು, ಹೊರಗಿನ ಜನ ನೋಡ್ತಾರೆ ಆ ತರ ಒಂದು ಮಾತು ಹೇಳ್ತಾರೆ ಅವರು. ಹೌದು, ಹೊರಗಿನ ಜನಕ್ಕೆ ಗೊತ್ತಿರುತ್ತೆ ಅಲ್ಲಿ ಏನಾಗ್ತಿದೆ ಅನ್ನೋದು. ಇವರು ಇಲ್ಲಿ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರು, ಹೊರಗಡೆ ನಾವು ನೋಡೋರಿಗೆ ನಮ್ಗೆ ಗೊತ್ತಿರುತ್ತಲ್ಲ ಯಾವ ತರ ಆಗ್ತಿದೆ ಮನೆಯೊಳಗೆ ಅಂತ. ಟ್ವೆಂಟಿ ಫೋರ್ ಇಂಟು ಕ್ಯಾ ಅಂದ್ರೆ ಕ್ಯಾಮ್ರಾ ಆನ್ ಇರುತ್ತೆ, ಲೈವ್ ಹೋಗ್ತಾನೆ ಇರುತ್ತೆ, ನಮಗೂ ಗೊತ್ತಿರುತ್ತೆ ಏನಾಗ್ತಿದೆ ಅನ್ನೋದು. ಆದ್ರೆ ಅವರು ಅಲ್ಲಿ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿದ್ರೆ ಇವರೇ ಕೆಟ್ಟವರಾಗಿ ಕಾಣಿಸೋದು ಹೊರತು ಅಲ್ಲಿ ಅವರು ಕಾವ್ಯ ಮತ್ತೆ ಗಿಲ್ಲಿ ಏನು ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಿಲ್ಲ. ಹೀಗಾಗಿ ಈ ಒಂದು ವಿಷಯದಲ್ಲಿ ರಾಶಿಕಾ ಅವ್ರ ಮೇಲೆ ನಿನ್ನೆ ಸ್ವಲ್ಪ ಎಲ್ರಿಗೂ ಕಿರಿಕಿರಿ ಆಯ್ತು ಅಂತ ಅನಿಸ್ತು. ಮತ್ತೆ ಗಿಲ್ಲಿ ವಿಷಯ ಬಂದಾಗ ಅಷ್ಟೇ, ಗಿಲ್ಲಿ ಅವರು ರಾಶಿಕಾ ಮತ್ತೆ ರಾಶಿಕಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ. ಈ ವಿಷಯಗಳ ಸಾಕಷ್ಟು ಜಗಳಗಳಾಗಿರ್ಬೋದು. ಆಮೇಲೆ ಸೂರಜ್ ಅಷ್ಟೇ ನಿನ್ನೆ ಸಡನ್ ಆಗಿ ಗಿಲ್ಲಿ ಅವರ ವಿರುದ್ಧವಾಗಿ ನಿಂತ್ಕೊಳ್ತಾರೆ. ಇದ್ ನೋಡಿದಾಗ ರಾಶಿಕಾ ಅವರ ವಿರುದ್ಧ ಮಾತಾಡಿದಕ್ಕೆ ಸೂರಜ್ ಅವರು ಗಿಲ್ಲಿ ವಿರುದ್ಧ ನಿಂತ್ಕೊಂಡ್ರು ಅನ್ನೋದು ಎದ್ದು ಕಾಣಿಸ್ತಾ ಇತ್ತು. ಯಾಕಂದ್ರೆ ಒಂದು ಸ್ಟೇಟ್ಮೆಂಟ್ ಆಯ್ತು ಅಲ್ಲಿ, ಅಂದ್ರೆ ರಾಶಿಕಾ ಅವರು ಕಾವ್ಯ ಅವರಿಗೆ ಏನೋ ಹೇಳಿ ಮನೆಯೊಳಗೆ ಹೋಗ್ತಾರೆ. ಆಗ ಗಿಲ್ಲಿ ಅವರು ಕಾವು ನೀನು ಚೆನ್ನಾಗಿ ಮಾತಾಡ್ದೆ ಅನ್ನೋ ಮಾತನ್ನ ಹೇಳ್ತಾರೆ. ಇದ್ರಿಂದ ಸೂರಜ್ ಮತ್ತೆ ರಾಶಿಕಾಗೆ ಸ್ವಲ್ಪ ಟ್ರಿಗರ್ ಆಯ್ತು. ರಾಶಿಕಾ ಅವ್ರಿಗೆ ಟ್ರಿಗರ್ ಆಗೋ ಚಾನ್ಸಸ್ ಇಲ್ಲ, ಯಾಕಂದ್ರೆ ಗಿಲ್ಲಿ ಮಾತಾಡಿದ್ದು ಕಾವ್ಯನ ಬಗ್ಗೆ. ಆದ್ರೆ ಇಲ್ಲಿ ರಾಶಿಕಾ ಅವರಿಗೆ ಟ್ರಿಗರ್ ಆಯ್ತು ಆ ಒಂದು ವಿಷಯ. ಅಲ್ಲಿ ಅವರು ಗಿಲ್ಲಿ ಬಗ್ಗೆ ಮಾತಾಡ್ತಾರೆ. ಆಮೇಲೆ ಅವರಿಗಿಬ್ರಿಗೂ ಕೆಲವೊಂದು ಕ್ಲಾಶಸ್ಗಳಾಯ್ತು, ಕೆಲವೊಂದು ಮಾತುಗಳು ಬರುತ್ತೆ. ಆಮೇಲೆ ಸೂರಜ್ಗೆ ಹೇಳಿರುವ ಮಾತುಗಳನ್ನ ಗಿಲ್ಲಿ ರಾಶಿಕನ್ಗೆ ತುಂಬಾ ಹೇಳುವ ಅಂದ್ರೆ ಹೀಯಾಳಿಸಿ ಮಾತಾಡೋ ರೀತಿ ಮಾತಾಡ್ತಾರೆ, ತಮಾಷೆಯಾಗಿ ರೇಗಿಸ್ತಾರೆ. ಆದ್ರೆ ಅದನ್ನ ಸೂರಜ್ ಅವರು ಸೀರಿಯಸ್ ಆಗಿ ತಗೊಳ್ತಾರೆ. ಇಲ್ಲಿ ಸೂರಜ್ ಅವರು ಸೀರಿಯಸ್ ಆಗ್ಬೇಕು ಅನ್ನೋ ವಿಷಯನೇ ಇಲ್ಲ. ಯಾಕಂದ್ರೆ ಗಿಲ್ಲಿ ಅವರು ಇತ್ತೀಚೆಗೆ ಅಂದ್ರೆ ತುಂಬಾ ದಿನಗಳಿಂದ ಮಾಡ್ ಮಾಡ್ತಾ ಬಂದಿರೋದೇ, ಅವ್ರು ಕಾಮಿಡಿ ಮಾಡ್ಕೊಂಡ್ ಬರ್ತಾರೆ, ರೇಗಿಸೋದು. ಆದ್ರೆ ನಿನ್ನೆ ರಾಶಿಕಾ ಅಂತ ಬಂದಾಗ ಸೂರಜ್ ಅವರು ಅಲರ್ಟ್ ಆಗ್ತಾರೆ. ಸೂರಜ್ ಅವರು ರಾಶಿಕಾ ಅವ್ರ ಪರವಾಗಿ ಮಾತಾಡ್ತಾರೆ. ಅದೇ ರೀಸನ್ ಇಟ್ಕೊಂಡು ಗಿಲ್ಲಿಯನ್ನ ಕೂಡ ನಾಮಿನೇಟ್ ಮಾಡ್ತಾರೆ. ಇಲ್ಲಿಗೆ ಗಿಲ್ಲಿಗೆ ಕೊಟ್ಟಿರೋ ರೀಸನ್ ಏನಂದ್ರೆ, ಆ, ನೀನು ಕಾವ್ಯ ಕಾವ್ಯನ ಸೇವಕ, ಕಾವ್ಯ ನಿನ್ಗೆ ಅಂದ್ರೆ ನೀನು ಮನೆ ಕೆಲಸ ಮಾಡಲ್ಲ, ಆ ತರ ವಿಷಯಗಳನ್ನೇ ಹೇಳ್ತಾರೆ. ಅದ್ರಲ್ಲಿ ಸ್ಪಂದನ ಒಂದ್ ಕೆಲಸ ಮಾಡ್ತಾರೆ. ಏನಂದ್ರೆ ಸ್ಪಂದನ ಅವ್ರಿಗೆ ಒಂದ್ ಚಾನ್ಸ್ ಸಿಕ್ತಾಗ, ನಾಮಿನೇಟ್ ಮಾಡೋ ಚಾನ್ಸ್ ಸಿಕ್ತಾಗ ಗಿಲ್ಲಿ ಅವರಿಂದ ಎರಡು ಆ, ಚೂರಿಯನ್ನ ತೆಗೆದು ಇಟ್ಕೊಳ್ತಾರೆ. ಆಗ ಬಿಗ್ ಬಾಸ್ ಒಂದು ಕ್ಲಾರಿಟಿ ಕೊಡ್ತಾರೆ. ಯಾಕಂದ್ರೆ ಗಿಲ್ಲಿಗೆ ಸಾಕಷ್ಟು ಜನ ಮನೆ ಕೆಲಸ ಮಾಡಲ್ಲ ಈ ತರ ಒಂದು ವಿಷಯದಲ್ಲಿ ಟಾರ್ಗೆಟ್ ಮಾಡಿ ಅವರನ್ನ ನಾಮಿಟ್ ನಾಮಿನೇಟ್ ಮಾಡಿದ್ದಾರೆ. ಹಾಗಾಗಿ ಗಿಲ್ಲಿ ಮನೆ ಕೆಲಸ ಹೌದು ಮಾಡಲ್ಲ, ಆದ್ರೆ ಎಲ್ಲಾ ವಿಷಯದಲ್ಲೂ ಅವ್ನು ಚೆನ್ನಾಗಿ ಆಟ ಆಡ್ತಾನೆ. ಗೇಮ್ ಅಂತ ಬಂದಾಗ್ಲೂ ಚೆನ್ನಾಗಿ ಆಟ ಆಡ್ತಾನೆ. ಮೊನ್ನೆ ಎರಡು ಗೇಮಲ್ಲಿ ನೋಡಿದಾಗ ನನಗೆ ಶಾಕ್ ಆಯ್ತು, ಆ ತರ ಮಾತುಗಳನ್ನ ಹೇಳ್ತಾರೆ ಸ್ಪಂದನ ಅವರು. ಸೊ ಆ ತರ ಈ ತರ ನೋಡ್ದ ನೋಡೋದಾದ್ರೆ ಸ್ಪಂದನ ಅವ್ರಿಗೆ ಎಲ್ಲ ಒಂದು ಗಿಲ್ಲಿಯನ್ನ ಟಾರ್ಗೆಟ್ ಮಾಡ್ತಿರೋದು ಗೊತ್ತಾಗಿದೆ, ಹಾಗೊಂದು ಟಾರ್ಗೆಟ್ ಮಾಡೋದು ತಪ್ಪು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಸೂರಜ್ ಅವರು ಅಷ್ಟೇ ಬೇಕ್ ಬೇಕಂತ ನಿನ್ನೆ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರು. ಗಿಲ್ಲಿನ ಮಾತಾಡ್ಸೋದಾಗಿರ್ಬೋದು ಅಥವಾ ಕಾವ್ಯನ ವಿಷಯ ತಕೊಂಡು ಗಿಲ್ಲಿಗೆ ಮಾತಾಡೋದಾಗಿರ್ಬೋದು, ಈ ತರ ಸಾಕಷ್ಟು ನಿನ್ನೆ ಸೂರಜ್ ಅವರು ಮಾಡಿದ್ದಾರೆ. ಆಮೇಲೆ ಗಿಲ್ಲಿಯ ಲೆವೆಲ್ಗೆ ಹೋಗೋಕ್ ಟ್ರೈ ಮಾಡಿದ್ರು, ಅಂದ್ರೆ ಗಿಲ್ಲಿ ಯಾವ ತರ ಮಾತಾಡ್ತಾರೆ ಆ ಒಂದು ಲೆವೆಲ್ಗೆ ಇಳಿಯೋಕೆ ಪ್ರಯತ್ನ ಪಟ್ರು. ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಗಿಲ್ಲಿಯ ಅಷ್ಟು ಗಿಲ್ಲಿನ ಮಾತನ್ನ ಅಥವಾ ಗಿಲ್ಲಿಯ ಒಂದು ರೇಂಜ್ ಅನ್ನ ಬೀಟ್ ಮಾಡೋಕೆ ಯಾರಿಂದನೂ ಆಗಲ್ಲ ಅಂತಾನೆ ಹೇಳ್ಬೋದು ಈ ಬಿಗ್ ಬಾಸ್ ಮನೆಯಲ್ಲಿ. ಯಾಕಂದ್ರೆ ಈಗ ರಜತ್ ಅವರು ಕೂಡ ಸಪ್ಪೆ ಆಗಿದ್ದಾರೆ. ಲಾಸ್ಟ್ ಸೀಸನ್ ಅಲ್ಲಿ ರಜತ್ ಅವರು ಎಷ್ಟು ಹೈಪರ್ ಇದ್ರು, ರಜತ್ ಅವ್ರದ್ದೇ ಒಂದು ಹವಾ ಮೇಂಟೈನ್ ಆಗಿತ್ತು ಒಂದು ಲೆವೆಂತ್ ಬಿಗ್ ಬಾಸ್ ಅಲ್ಲಿ. ಆದ್ರೆ ಈಗ ರಜತ್ ಅವರು ಬರೀ ಗಿಲ್ಲಿ ಒಂದು ಕಾಮಿಡಿಗೆ ನಗ್ತಾರೆ ಅಥವಾ ಏನೋ ಒಂದು ಹೇಳಿದಾಗ ಮಾತಾಡ್ತಾರೆ ಹೊರತು ಬೇರೆ ಎಲ್ಲೂ ಕಾಣಿಸ್ಕೊಳ್ತಿಲ್ಲ ರಜತ್ ಅವರು. ಈ ಕಾರಣಕ್ಕಾಗಿ ರಜತ್ ಅವರು ಎಲ್ಲೋ ಗಿಲ್ಲಿ ಅಂತ ಬಂದಾಗ ಸಪ್ಪೆ ಆಗಿದ್ದಾರೆ. ಗಿಲ್ಲಿಯಿಂದ ಅವರಿಗೆ ತುಂಬಾ ಅಂದ್ರೆ ಎಫೆಕ್ಟ್ ಆಗ್ತಿದೆ. ಅಂದ್ರೆ ಗಿಲ್ಲಿ ಇದ್ದದಿಂದ ಗಿಲ್ಲಿ ಇದ್ದಿದ್ರಿಂದ ಏನು ಕಾಣಿಸ್ತಿ ನಾನ್ ಕಾಣಿಸ್ತಿಲ್ಲ ಅನ್ನೋ ಅವರಿಗೆ ಒಂದು ಬಿರುಕು ಏನಾದ್ರು ಕಾಡಿರ್ಬೋದು. ಹಾಗಾಗಿ ಗಿಲ್ಲಿ ಮಾತಾಡಿದ್ರೆ ಮಾತ್ರ ರಜತ್ ಅವ್ರು ಮಾತಾಡ್ತಾರೆ, ಅಥವಾ ಕಾಮಿಡಿ ಮಾಡಿದ್ರೆ ಅಲ್ಲಿ ಸೇರ್ಕೊಂಡು ಕಾಮಿಡಿ ಮಾಡೋದಾಗಿರ್ಬೋದು, ಈ ತರ ವಿಷಯಗಳಲ್ಲಿ ಮಾತ್ರ ರಜತ್ ಅವ್ರು ಕಾಣಿಸ್ಕೊಳ್ತಿದ್ದಾರೆ. ಇನ್ನು ನಿನ್ನೆ ಜೋಡಿ ಟಾಸ್ಕ್ ಅಂತಾನೂ ಆಯ್ತು. ಇದರಲ್ಲಿ ಜೋಡಿ ಮಾಡ್ಬೇಕಾದ್ರೂ ಅಷ್ಟೇ ಸಾಕಷ್ಟು ಗೊಂದಲಗಳಾಯ್ತು. ಯಾಕಂದ್ರೆ ಆ ಕೆಲವೊಬ್ರು ಅಂದ್ರೆ ಧ್ರುವಂತನ ಯಾರು ಕೂಡ ತಕೊಂಡಿಲ್ಲ, ಹೆಣ್ ಮಹಿಳಾ ಸ್ಪರ್ಧಿಗಳು ಆ ಧ್ರುವಂತನ ಯಾರು ತಕೊಂಡಿಲ್ಲ. ಯಾಕಂದ್ರೆ ಒಂದು ಟೀಮ್ ಅಂತ ಬಂದಾಗ ಅವರು ಈಗ ಧ್ರುವಂತ ಅವ್ರು ಬಂದು ಹೇಳ್ತಾರೆ, ನಾನು ಈಗೀಗ ಮಾಡಿದ್ದೇನೆ, ಈ ಟಾಸ್ಕ್ ಆಡಿದ್ದೇನೆ, ಈ ಟಾಸ್ಕ್ ಗೆದ್ದು ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಆದ್ರೆ ಮಹಿಳಾ ಸ್ಪರ್ಧಿಗಳಿಗೆ ಅದು ಇಷ್ಟ ಆಗಲ್ಲ. ಯಾಕಂದ್ರೆ ಧ್ರುವಂತ ಅವ್ರನ್ನ ನೋಡೋ ರೀತಿನೇ ಬೇರೆ ಆಗಿರುತ್ತೆ. ಅವರು ನಿಜವಾದ, ಈಗ ಧ್ರುವಂತನ ನೋಡ್ದ ನೋಡೋದಾದ್ರೆ ನಿಜವಾದ ವ್ಯಕ್ತಿತ್ವದ ಆಟ ಆಡೋದು ಧ್ರುವಂತ ಅಂತಾನೆ ಹೇಳ್ಬೋದು. ಆ ಯಾಕಂದ್ರೆ ಎಲ್ಲ ಅವರು ವಿಷಯದಲ್ಲೂ ಅಷ್ಟೇ ಪರ್ಫೆಕ್ಟ್ ಇದ್ದಾರೆ. ಮನೇಲಿ ನಾಮಿನೇಟ್ ಮಾಡೋದಾಗಿರ್ಬೋದು, ಈ ವಿಷಯದಲ್ಲೂ ಅಷ್ಟೇ ಪರ್ಫೆಕ್ಟ್ ಆಗಿ ಕ್ಲಾರಿಟಿ ಮತ್ತೆ ಏನ್ ಹೇಳ್ಬೇಕು ಅದನ್ನ ಕ್ಲಿಯರ್ ಆಗಿ ಹೇಳ್ತಾರೆ. ಬೇರೆಯವ್ರ ಸ್ಪರ್ಧಿಗಳ ತರ ಈ ಒಬ್ರು ಮಾಡಿದ್ರಲ್ಲ ಅಂತ ಇನ್ನೊಬ್ರು ನಾಮಿನೇಟ್ ಮಾಡೋ ಆ ಒಂದು ಕ್ಯಾಟಗರಿಗೆ ಧ್ರುವಂತಲ್ಲ, ಅವರು ತುಂಬಾ ಸ್ಪಾಂಟಿನಿಯಸ್ ಆಗಿ ನಾಮಿನೇಟ್ ಅನ್ನ ಮಾಡ್ತಾರೆ. ಈ ವಿಷಯಕ್ಕೆ ಯಾರಿಗೂ ಇಷ್ಟ ಆಗಲ್ಲ ಅನ್ಸುತ್ತೆ. ಹಾಗಾಗಿ ಮನೆ ಮಹಿಳಾ ಸ್ಪರ್ಧಿಗಳು ಯಾರು ಧ್ರುವಂತನ ಆರಿಸ್ಕೊಳ್ಳಲ್ಲ. ಇನ್ನು ಅಭಿಷೇಕನ್ನ ಸ್ಪಂದನ ಅವ್ರು ಆರಿಸ್ಕೊಳ್ತಾರೆ. ಅವರಿಗೆ ಮೊದ್ಲಿಂದಾನು ಪರಿಚಯ ಇದ್ದದ್ರಿಂದ ಆಮೇಲೆ ಟಾಸ್ಕ್ ಅಂತ ಬಂದಾಗ ಅಭಿಷೇಕ್ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಹಾಗಾಗಿ ಸ್ಪಂದನ ಅವರು ಅಭಿಷೇಕನ ಚೂಸ್ ಮಾಡ್ತಾರೆ. ಈಗ ಲಾಸ್ಟ್ ಅಲ್ಲಿ ಉಳಿದಿದ್ದು ಗಿಲ್ಲಿ ಮತ್ತೆ ಸೂರಜ್ ಅಂತ ಬಂದಾಗ, ಗಿಲ್ಲಿ ಅಂತ ಬಂದಾಗ ಕಾವ್ಯ ಅವರೇ ತಗೋ ಅವರನ್ನ ಆಯ್ಕೆ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಗೊತ್ತಿತ್ತು ಕಾವ್ಯ ಅವರಿಗೆ ಅಂದ್ರೆ ಕಾವ್ಯ ಅವರಿಗೆ ಗಿಲ್ಲಿ ಯಾವ ತರ ಗಿಲ್ಲಿ ಯಾವ ತರ ಆಟ ಆಡ್ತಾನೆ ಅಂತ ಗೊತ್ತಿತ್ತು. ಹಾಗಾಗಿ ಇದು ಅವರ ಕ್ಯಾಪ್ಟನ್ಸಿಗೆ ಎಫೆಕ್ಟ್ ಆಗೋ ರೀತಿ ಆಗೋದ್ರಿಂದ ಕಾವ್ಯ ಅವ್ರು ಏನ್ ಮಾಡ್ತಾರೆ, ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ತಾರೆ. ಗಿಲ್ಲಿಗೆ ನಾನು ಗಿಲ್ಲಿಗೆ ಎಲ್ಲರೂ ಅನ್ಕೊಳ್ತಿದ್ದಾರೆ ಗಿಲ್ಲಿ ಕ್ಯಾಪ್ಟನ್ ಆಗ್ಲಿಕ್ಕೆ ಯೋಗ್ಯ ಅಲ್ಲ, ಅಥವಾ ಅಥವಾ ಅವನ ಕ್ಯಾಪ್ಟನ್ಸಿಗೆ ಯಾರಿಗೂ ಇಷ್ಟ ಆಗಲ್ಲ, ಅವ್ನ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಲ್ಲ ಅನ್ನೋದು ಕೆಲವೊಂದಿಷ್ಟು ಒಪಿನಿಯನ್ ಮನೆಯಲ್ಲಿದೆ. ಅದನ್ನ ನಾನು ಚೇಂಜ್ ಮಾಡ್ತೀನಿ, ಗಿಲ್ಲಿ ಯಾವ ತರ ಆಟ ಆಡ್ತಿದ್ದ ಆಟ ಆಡ್ತಿದ್ದಾನೆ ಅಂತ ನನಗೆ ಗೊತ್ತಿದೆ ಅನ್ನೋದು ಮಾತುಗಳನ್ನ ಅಲ್ಲಿ ಹೇಳ್ತಾರೆ. ಹಾಗಾಗಿ ಈ ವಿಷಯವಾಗಿ ನೋಡೋದಾದ್ರೆ ಅಲ್ಲಿ ಕಾವ್ಯ ಅವರು ಗಿಲ್ಲಿಯವರ ಪರವಾಗಿ ನಿಂತ್ಕೊಳ್ತಾರೆ, ಗಿಲ್ಲಿ ಅವರಿಗೆ ಸ್ಟ್ಯಾಂಡ್ ತಗೊಂಡು ಗಿಲ್ಲಿನ ತಮ್ಮ ಪಾರ್ಟ್ನರ್ ಆಗಿ ಚೂಸ್ ಮಾಡ್ತಾರೆ. ಆ, ಇನ್ನು ಇವತ್ತಿನ ಟಾಸ್ಕ್ ಅಲ್ಲಿ ನೋಡೋದಾದ್ರೆ ಕೆಲವೊಂದಿಷ್ಟು ಅದು ಬಾಲ್ ಎತ್ಕೊಳ್ಳೋ ಚ ಅಂದ್ರೆ ಇರುತ್ತೆ, ಇಬ್ರು ಜೋಡಿಗಳಿಗೆ ಹಗ್ಗ ಕಟ್ಟಿರ್ತಾರೆ, ಅವರು ಕುಂಟ್ಕೊಂಡು ಕುಂಟ್ಕೊಂಡು ಹೋಗಿ ಬಾಲ್ ಅನ್ನ ತೆಗಿಬೇಕು. ಈ ವಿಷಯದಲ್ಲಿ ತುಂಬಾ ಲೀಡಲ್ಲಿ ಗಿಲ್ಲಿ ಅವರು ಇದ್ದಾರೆ ಅನ್ನೋ ಒಂದು ಮಾತಿದೆ. ಯಾಕಂದ್ರೆ ಲೈವ್ ಅಲ್ಲಿ ನೋಡಿದಾಗ ಗಿಲ್ಲಿ ಅವರು ಲೀಡಲ್ಲಿ ಇದ್ದಾರೆ, ಗಿಲ್ಲಿ ಮತ್ತೆ ಕಾವ್ಯ ಲೀಡಲ್ಲಿ ಇದ್ದಾರೆ ಅಂತ ಇರುತ್ತೆ. ಆದ್ರೆ ನಿನ್ನೆ ಮಾತುಕತೆ ಆದ್- ಆಗಿದ್ ಪ್ರಕಾರ ಕಾವ್ಯ ಆ, ಸೂರಜ್ ಮತ್ತೆ ರಾಶಿಕಾ ಅವ್ರು ಏನ್ ಮಾಡ್ತಾರೆ, ಗಿಲ್ಲಿ ಅವರನ್ನ ತೆಗೆದು ಹೊರಗಿಡ್ಬೇಕು ಅನ್ನೋ ಮಾತುಗಳನ್ನ ಹೇಳ್ತಾರೆ. ಅದು ಇವರಿಗೂ ಗೊತ್ತಿರುತ್ತೆ, ಯಾಕಂದ್ರೆ ಈಗ ಮನೆ ಯಾವ ಸ್ಪರ್ಧೆ ಅಂದ್ರೆ ಯಾವ ಜೋಡಿನೂ ಗೆದ್ರು ಕೂಡ ಮೊದಲು ಹೊರಗಾಕೋದು ಗಿಲ್ಲಿ ಮತ್ತೆ ಕಾವ್ಯನೇ. ಯಾಕಂದ್ರೆ ಇವರು ತುಂಬಾ ಈಸಿ ಟಾರ್ಗೆಟ್, ಎಲ್ಲರಿಗೂ ಅಷ್ಟೇ ಗಿಲ್ಲಿ ಮತ್ತೆ ಕಾವ್ಯ ತುಂಬಾ ಈಸಿ ಟಾರ್ಗೆಟ್. ಹಾಗಾಗಿ ಫಸ್ಟ್ ಇವರನ್ನೇ ಹೊರಗೆ ಹಾಕೋದು ಅಂತ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯನ್ಗೂ ಗೊತ್ತಿರುತ್ತೆ, ನಾವೇನೇ ಮಾಡಿದ್ರು ಗೆಲ್ಲೇಬೇಕು ಅನ್ನೋ ಒಂದು ಛಲ ಅಲ್ಲಿ ಇರುತ್ತೆ ಅವ್ರ ಹತ್ರ. ಹಾಗಾಗಿ ನಿನ್ನೆ ಸೂರಜ್ ಮತ್ತೆ ರಾಶಿಕಾ ಮಾತಾಡ್ಬೇಕಾದ್ರು ಹಾಗೆ ಮಾತಾಡಿದ್ದಾರೆ, ಫಸ್ಟ್ಲಿ ನಾವು ಗೆದ್ರೆ ಫಸ್ಟ್ಲಿ ಹೊರಗೆ ಹಾಕೋದು ಸೂರ ಗಿಲ್ಲಿ ಮತ್ತೆ ಕಾವ್ಯವನ್ನ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಇವತ್ತಿನ ಆಟದಲ್ಲಿ ಯಾರು ಗೆಲ್ತಾರೆ ಅನ್ನೋದು ನೋಡ್ಬೇಕಷ್ಟೇ. ಆ, ಈ ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ ಫಿಸಿಕಲಿ ಸ್ಟ್ರಾಂಗ್ ಇರೋರು ತುಂಬಾ ಜನ ಇದ್ದಾರೆ. ಈಗ ಅಶ್ವಿನಿ ಮತ್ತೆ ರಘು ಅವರು ಏನು ಜೋಡಿ ಇದೆ, ಅವರು ಫಿಸಿಕಲಿ ತುಂಬಾ ಚೆನ್ನಾಗಿದ್ದಾರೆ. ಅಶ್ವಿನಿ ಅವರು ಸ್ವಲ್ಪ ವೀಕ್ ಇದ್ರು, ಆದ್ರೆ ಆಟ ಅಂತ ಬಂದಾಗ ಚೆನ್ನಾಗಿ ಆಡ್ತಾರೆ. ರಘು ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಆಮೇಲೆ ಸ್ಪಂದನ ಮತ್ತೆ ಸ್ಪಂದನ ಸ್ವಲ್ಪ ವೀಕ್ ಇದ್ರು, ಅಭಿಷೇಕ್ ತುಂಬಾ ಸ್ಟ್ರಾಂಗ್ ಇದ್ದಾರೆ. ಆದ್ರೆ ಇಲ್ಲಿ ಸೂರಜ್ ಮತ್ತೆ ರಾಶಿಕಾ ಇಬ್ರು ಕೂಡ ಸ್ಟ್ರಾಂಗ್ ಇದ್ದಾರೆ. ಯಾಕಂದ್ರೆ ಇಬ್ರು ಕೂಡ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ. ಆ ವಿಷಯವಾಗಿ ಇಲ್ಲಿ ಇವ್ರಿಬ್ರಿಗೆ ಫೋಕಸ್ ಮಾಡೋದಾದ್ರೆ ಇವರಿಬ್ರು ಫಿಸಿಕಲಿ ತುಂಬಾ ಚೆನ್ನಾಗಿ ಆಟ ಆಡೋದ್ರಿಂದ ಎಲ್ಲ ಒಂದ್ ಕಡೆ ಬೇರೆ ಜೋಡಿಗಳಿಗೆ ಮೇನ್ಲಿ ಗಿಲ್ಲಿ ಮತ್ತೆ ಕಾವ್ಯನ್ಗೆ ಎಲ್ಲೋ ಎಫೆಕ್ಟ್ ಆಗುತ್ತೆ ಅನ್ನೋದು ಸ್ವಲ್ಪ ಅನಿಸ್ತಾ ಇದೆ. ಆದ್ರೆ ಇವರು ತಮ್ಮ ಆಟವನ್ನ ಬಿಟ್ಕೊಡದೆ ತುಂಬಾ ಚೆನ್ನಾಗಿ ಆಟ ಆಡಿದ್ರೆ ಬಿಗ್ ಬಾಸ್ ಅಲ್ಲಿ ಒಂದು ಹಿಸ್ಟ್ರಿನೇ ಆಗುತ್ತೆ. ಯಾಕಂದ್ರೆ ಗಿಲ್ಲಿ ಮತ್ತೆ ಕಾವ್ಯ ಒಂದು ಜೋಡಿಯಾಗಿ ಅದು ಕೂಡ ಫಿಸಿಕಲ್ ಟಾಸ್ಕ್ ಅಲ್ಲಿ ಇಬ್ರು ಗೆದ್ರೆ ಅದೊಂದು ಹಿಸ್ಟ್ರಿನೇ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಟ್ವೆಲ್ತ್ ಸೀಸನ್ ಅಲ್ಲಿ. ಇನ್ನು ಯಾರೆಲ್ಲ ಈ ಒಂದು ಇವತ್ತಿನ ಎಪಿಸೋಡ್ ಅಲ್ಲಿ ವಿನ್ ಆಗ್ತಾರೆ ಅಥವಾ ಒಂದು ವಾರ ಕಂಟಿನ್ಯೂ ಆಗುತ್ತಾ ಈ ಒಂದು ಗೇಮ್, ಜೋಡಿಯಾಗಿ ಒಂದ್ ಒಂದು ವಾರ ಇರ್ತಾರ ಅನ್ನೋದು ಕೂಡ ನಾವು ನೋಡ್ಬೇಕು. ಇನ್ನು ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾರೆ ನ್ಯಾಷನಲ್ ಟಿವಿ. ಧನ್ಯವಾದಗಳು.